ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ 9742151421, 9916514066.
ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ, ರನ್ಯಾರಾವ್ ಕೇಸಲ್ಲಿ ಸರ್ಕಾರ ಅಥವಾ ಇತರ ಯಾರು ಕೈವಾಡ ಮಾಡುವಂತ ಪ್ರಶ್ನೆಯೇ ಇಲ್ಲ. ಇದು ದೇಶದ್ರೋಹದ ಕೆಲಸ, ಅವ್ರು ಮಾಡೋದು ಕಳ್ತನದ ಕೆಲಸ. ಇದರಲ್ಲಿ ರಾಮಚಂದ್ರ ರಾವ್ ಇರ್ಬೋದು, ಇನ್ನೊಬ್ಬ ಇರ್ಬೋದು. ಇವಾಗಲೇ ಅದಕ್ಕೆ ಈಗಾಗಲೇ ಇಡಿ ಮತ್ತು ಇನ್ಕಮ್ ಟ್ಯಾಕ್ಸ್ ರೈಡು ಸಹ ಆಗಿದೆ. ಅದ್ರ ಬಗ್ಗೆ ತನಿಖೆ ನಡೀತದೆ. ಸಿಬಿಐ ಕೊಡ್ಬೇಕಂತ ಆಗಿದೆ. ಸಿಬಿಐ ಕೊಟ್ಟ ಸಂದರ್ಭದಲ್ಲಿ ಯಾರು ಮಂತ್ರಿ ಇರ್ತಾನೋ ಅಥವಾ ಯಾರು ಕೇಂದ್ರ ಮಂತ್ರಿ ಇರ್ತಾರೋ, ರಾಜ್ಯ ಮಂತ್ರಿ ಇರ್ತಾರೋ, ಯಾರು ಇರ್ತಾರೋ ಸಮಸ್ಯೆ ಬರಲ್ಲ. ಯಾರಿದ್ರು ಅವ್ರು ಬಿಡೋದಲ್ಲ. ಅದರಲ್ಲೂ ನಮ್ಮ ಪಕ್ಷದವ್ರು ಯಾರು ಇದ್ರೆ ಬಿಜೆಪಿ ಬಿಟ್ಬಿಡ್ತಾರ ಸುಮ್ಮನೆ? ಅವ್ರು ಯಾರು ಬಿಡೋ ಪ್ರಶ್ನೆ ಇಲ್ಲ. ಇದರಲ್ಲಿ ತನಿಖೆ ಆಗ್ಬೇಕು, ಅವ್ರನ್ನ ಎಲ್ಲರೂ ಅರೆಸ್ಟ್ ಮಾಡ್ಬೇಕು. ಇದ್ರಲ್ಲಿ ನಮ್ಮ ಕೈವಾಡ ಇದ್ ಮಾಡೋ ಅಂತ ಪ್ರಶ್ನೆ ಇಲ್ಲ ಇಲ್ಲಿ.
ಸರ್, ಈಗ ಮುನಿರತ್ನ ಅವ್ರು ಮಾತು ಹೇಳಿದಾರೆ, ಈ ಒಂದು ಪ್ರಕರಣದಲ್ಲಿ ಒಂದಿಬ್ರು ಸಚಿವರು ಕನೆಕ್ಟೆಡ್ ಆಗ್ತಾರೆ, ಅಂದ್ರೆ ಬೆದರಿ ಆಗ್ತಾರೆ, ಮುಂದಿನ ಮುಖ್ಯಮಂತ್ರಿ ಆಗೋ ಪ್ರಕರಣದವರು ಅವ್ರ ಬಂಡವಾಳ ಬಯಲಾಗುತ್ತೆ ಅಂತ ಹೇಳ್ಬಿಟ್ಟು.
ಮುಖ್ಯಮಂತ್ರಿ ಆಗ್ಬೇಕು ಅನ್ನೋರು ಇದ್ದವರು ಒಬ್ರು ಇದ್ದಾರೆ ಅದರಲ್ಲಿ. ಅವರ ಸೆಟ್ಲ್ಮೆಂಟ್ ಆಗಿದೆ ಅಂತ.
ನಾನೇ ಹೇಳ್ತಾ ಇದ್ದೀನಲ್ಲ, ಇದಕ್ಕೆ ತನಿಖೆ ಮಾಡಿ ಯಾರು ತಪ್ಪಿಸ್ತಾರೆ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ ಅವ್ರು ಮಾಡಬೇಕು. ಇದರಲ್ಲಿ ಎರಡು ಮಾತಿಲ್ಲ. ನಾವೇನ್ ಹೇಳ್ತಾ ಇಲ್ಲ, ಏನ್ ಮುನಿರತ್ನ ಏನ್ ದೇವ್ರ ಅವನು, ಅಥವಾ ಅವ್ನು ಭವಿಷ್ಯ ಹೇಳೋಣ? ಕಳ್ಳ ಅವನೇ, ಸರಿಯಾಗಿ ಇದ್ ಮಾಡ್ತಾ ಇಲ್ಲ, ಅವನೇ ಅರೆಸ್ಟ್ ಮಾಡ್ತಾ ಇದಾರೆ. ಅವನ ಮೇಲೆ ಸಿಕ್ಕಾಪಟ್ಟೆ ಕೇಸ್ಗಳಿದೆ. ಅವನೇನ್ ಹೇಳೋದು? ಅವನು ಒಟ್ಟು ಬಾಯಿ ಬಂದಾಗೆ ಚಪಲ ಬಂದಾಗೆ ಹೇಳ್ತಾರೆ ಬಿಟ್ರೆ ಇದರಲ್ಲಿ ಯಾರಿದ್ದಾರೆ ತಪ್ಪಿಸ್ತಾರೆ ಕಂಡುಹಿಡೀರಿ. ಏನ್ ವಿಜೇಂದ್ರ ಇವ್ರೇನ್ ಭಾರಿ ಇಲ್ಲ? ಯತ್ನಾಳ್ ಹೇಳಿದಾರಲ್ಲ, 3,500 ಕೋಟಿ ರೂಪಾಯಿ ಮಾಡಿದ್ದಾರೆ, ತನಿಖೆ ಮಾಡಿ ಅಂದ್ರು. ಇವ್ರು ಯಾರು ಮಾಡಿದ್ರ ವಿಜೇಂದ್ರ ಬಗ್ಗೆ? ಈಗ ನಮ್ಮ ಮಂತ್ರಿಗಳು ಇದಾರ ಅಂತ ಇವನ್ ಹೇಳ್ತಾರೆ. ಇವನೇನ್ ಭವಿಷ್ಯ ನೋಡ್ತಾನೆ ವಿಜೇಂದ್ರ?
ಸರ್, ಆದ್ರೂ ಬಹಳಷ್ಟು ಜನ ಸಿಬ್ಬಂದಿಗಳು ಏರ್ಪೋರ್ಟ್ ಅಲ್ಲಿ 10-10 ವರ್ಷದಿಂದ ಗೂಡು ಮಾಡ್ಕೊಂಡು ಕೂತ್ರೆ ಪ್ರೋಟೋಕಾಲ್ ಶಿಷ್ಟಾಚಾರ ಉಲ್ಲಂಘನೆ ಮಾಡ್ತಾ ಇದ್ರು ಅಂತ.
ನಾನ್ ಹೇಳೋದು ಸರ್, ಯಾರೇ ಇರ್ಬೋದು ಅಲ್ಲಿ ಏರ್ಪೋರ್ಟ್ ಅಲ್ಲಿ ಯಾರು ತಗೊಬರ್ಬೇಕಾದ್ರೆ ಅವ್ರಿಗೆ ಯಾರು ಸಪೋರ್ಟ್ ಮಾಡಿದ್ದಾರೆ, ಫಸ್ಟ್ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು, ಅವ್ರನ್ನ ಅರೆಸ್ಟ್ ಮಾಡ್ಬೇಕು. ಆ ನಂತರ ತನಿಖೆ ಏನಿದೆ ಮಾಡಕ್ ಹೇಳಿ. ನಾವ್ ಯಾವತ್ತೂ ಬೇಡ ಅನ್ನೋದಲ್ಲ.
ಈಗ ರಾಮಚಂದ್ರ ರಾವ್ ಅವರು ಈಗ ರಜೆ ಮೇಲೆ ಹೋಗಿರೋ ಒಂಥರ ಅನುಮಾನದ ಮೇಲೆ
ನಾವು ರಜೆ ಯಾಕೆ ಕಳಿಸಿದ್ರು? ರಜೆ ಕಳಿಸಿದ್ರೆ ತಪ್ಪು. ಅವ್ನ್ ತನಿಖೆ ಮಾಡ್ಬೇಕು, ಅವನು ಆ ತನಿಖೆ ಮಾಡ್ಬೇಕು. ತಪ್ಪಿಸ್ತಂತಂದ್ರೆ ಫಸ್ಟ್ ರಾಮಚಂದ್ರ ರಾವ್ನ ಅರೆಸ್ಟ್ ಮಾಡ್ಬೇಕು.
ಪ್ರಹ್ಲಾದ್ ಜೋಶಿ ಹೇಳ್ತಾರೆ, ಇದು ರಾಜ್ಯ ಸರ್ಕಾರ ವೈಫಲ್ಯ ಇದೆ, ಯಾಕಂದ್ರೆ ಏರ್ಪೋರ್ಟ್ ಅಲ್ಲಿ ಇರುವಂತ ಅಧಿಕಾರಿಗಳು
ಸರ್, ಏರ್ಪೋರ್ಟ್ ಅಲ್ಲಿ ಅಲ್ಲ, ಏರ್ಪೋರ್ಟ್ ಅಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಇಲ್ವಾ?
ಪ್ರೋಟೋಕಾಲ್ ನ ಮಿಸ್ಯೂಸ್ ಮಾಡ್ಕೊಂತಿದ್ದಾರೆ.
ಕೇಂದ್ರ ಸರ್ಕಾರದ ಪಾತ್ರ ಇಲ್ವಾ? ಪ್ರತಿ ಒಂದು ಕೇಂದ್ರ ಸರ್ಕಾರದವ್ರದ್ದೇ ಪಾತ್ರ ಇರುತ್ತೆ ಅಲ್ಲಿ. ಯಾವುದೇ ಬಂದ್ರು ಅವ್ರು ನೋಡ್ಬೇಕಲ್ಲಿ. ನಮ್ದಕ್ಕಿಂತ ಹೆಚ್ಚಾಗಿ ಅವ್ರದೇ ಇರುತ್ತೆ. ಅವ್ರ ಹೆಂಗ್ ಬಿಟ್ರು ಮತ್ತೆ? ಪ್ರಹ್ಲಾದ್ ಜೋಶಿ ಏನ್ ತಲೆ ಇಲ್ವಾ ಅವ್ರಿಗೆ? ಗೊತ್ತಿಲ್ವಾ ಅವ್ರಿಗೆ?
ಅಂದ್ರೆ ರಾಜ್ಯ ಸರ್ಕಾರ
ಅಲ್ಲ, ಆಯ್ತು
ನೋಡಿ, ಆಯ್ತಪ್ಪ, ಪ್ರೋಟೋಕಾಲ್ ಅಲ್ಲಿ ಯಾರು ಇದ್ದಾರೆ ಗೊತ್ತಿಲ್ಲ, ಯಾವನೇ ಇರ್ಲಿ ಸರ್, ಇದನ್ನ ತನಿಖೆ ಆಗ್ಬೇಕು, ಅವ್ರನ್ನ ಅರೆಸ್ಟ್ ಮಾಡ್ಬೇಕು.
ಪ್ರೋಟೋಕಾಲ್ ನ ಮಿಸ್ಯೂಸ್ ಮಾಡ್ಕೊಂತ ಇದೆ. ಪ್ರೋಟೋಕಾಲ್
ನನ್ನ ಉದ್ದೇಶ ಇಷ್ಟೇ, ಅವ್ರು ಅರೆಸ್ಟ್ ಮಾಡ್ಬೇಕು.
ಸರ್, ಏನು
ಈಗ ಅದೇ ನಾನು ಹೇಳ್ತಾ ಇದ್ದೇನೆ.
ಪದೇ ಪದೇ ಇದೇನು ಸ್ಮಗ್ಲಿಂಗ್ ಆಗಿದೆ, ಸ್ಮಗ್ಲಿಂಗ್ ಆಗಿರ್ತಕ್ಕಂಥದ್ದು ತಾವು ನೋಡಿದ್ರೆ ಈ ಅಥಾರಿಟಿ ಏನಿದೆ, ಏರ್ಪೋರ್ಟ್ ಅಥಾರಿಟಿ ಆಗಿರಲಿ, ಪೋರ್ಟ್ ಅಥಾರಿಟಿ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ. ನಮ್ಮ ಮೇಲೆ ಆಗಲೆಲ್ಲ ತಾವು ಪ್ರಶ್ನೆ ಕೇಳ್ತಾ ಇದ್ದೀರಿ, ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ ಅಥವಾ ನಮ್ಮ ಇರ್ತಕ್ಕಂಥ ಸೀನಿಯರ್ ಆಫೀಷಿಯಲ್ಸ್ ಯಾರು ಇನ್ವಾಲ್ವ್ ಇದ್ದಾರೆ, ಇನ್ವಾಲ್ವ್ ಇದ್ದರೆ ತನಿಖೆ ಆಗಲಿ, ಅದ್ರಾಗೇನು ಅಭ್ಯಂತರ ಇಲ್ಲ, ತನಿಖೆ ಆಗಲಿ. ಆದರೆ ಗೋಲ್ಡ್ ಬರೇ ಬೆಂಗಳೂರಿಗೆ ಮಾತ್ರ ಬಂದಿಲ್ಲ. ಸರ್ವೆ ರಿಪೋರ್ಟ್ ಪ್ರಕಾರ ಭಾರತ ದೇಶದಲ್ಲಿ ಬಾಂಬೆ ನಂಬರ್ 1 ಸ್ಥಾನದಲ್ಲಿದೆ. ಮಹಾರಾಷ್ಟ್ರ ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ನಂದು ಏನಾಯ್ತಿರ್ತಕ್ಕಂಥ ಒತ್ತಡ ಅಂತಂದರೆ, ಇದು ಒಂದು ಪ್ರಕರಣ ಬಿಟ್ಟರೆ ಇಡೀ ಭಾರತ ದೇಶದಲ್ಲಿ ಯಾವ ಯಾವ ಪೋರ್ಟ್ನಲ್ಲಿ ಯಾವ ಏರ್ಪೋರ್ಟ್ನಲ್ಲಿ ಎಷ್ಟು ಗೋಲ್ಡ್ ಬಂದಿದೆ ಅಂತ ತಾವು ಅಂದಾಜು ಮಾಡಿ ನೋಡಬೇಕು. ಸೊ ಇದು ಸಮರ್ಪಕವಾಗಿ ತನಿಖೆ ಆಗಲಿ ಅಂತ ನನ್ನ ಒತ್ತಾಯನ ಮಾಡಲಿಕ್ಕೆ ಇಚ್ಛೆ ಬಯಸ್ತೇನೆ.
ರಜೆ ತೆರಳುವಂಥದ್ದು ಅವಕಾಶ ಇತ್ತ ಅಂದ್ರೆ ಅಗತ್ಯ ಇತ್ತ ಅಂತ ತನಿಖೆಗೆ?
ಅಂದ್ರೆ ಈ ಟೈಮಲ್ಲಿ ಯಾಕೆ ರಜೆ ತಗೊಳ್ಬೇಕಾಯ್ತು ಅದೊಂದು ಅನುಮಾನ ಕಾಡುತ್ತೆ.
ಇದನ್ನ ರಜಾ ಅವ್ರು ತೊಗೊಂಡಿದ್ದಾರೋ ಯಾತಕ್ಕೆ ತೊಗೊಂಡಿದ್ರೆ ನಾನು ಉತ್ತರ ಕೊಡೋಕೆ ಬರೋದಿಲ್ಲ. ಇವ್ರು ರಜಾ ತೊಗೊಂಡಿದ್ರು ಕೂಡ ನಿಮ್ಮ ಪ್ರಶ್ನೆ ಇನ್ನಾದರೂ ಸರಿಯಾಗಿಲ್ಲ ಅಂತ ನನ್ನ ಇವರು ಹೊರ ಇವ್ರ ಆಫೀಸರ್ ಎಲ್ಲಿರೋದು? ಯಾವ ಆಫೀಸರ್ ಇವರು?
ಏರ್ಪೋರ್ಟ್
ಸೆಂಟ್ರಲ್
ಅಲ್ರಿ, ಈ ಆಫೀಸರ್ ಯಾರು? ರಜಾ ತೊಗೊಂಡ್ರ ಆಫೀಸರ್ ಯಾರು?
DGP
ಎಲ್ಲಿರ್ತಾರೆ ಅವರು?
Bengaluru.
ಬೆಂಗಳೂರಿನಾಗ ಇರ್ತಾರೆ. ಏರ್ಪೋರ್ಟ್ನಾಗ ಅವರು ಇಡ್ತಾ ಇದೆಯಲ್ಲ ಒಳಗಡೆ.
ಅಲ್ಲ, ಪ್ರೋಟೋಕಾಲ್ ದುರ್ಬಳಕೆ ಆಗಿದೆ ಈ ತರ ಅಂತ.
ಆದರೆ ನಾನೊಬ್ಬ MLA ಇದ್ದೀನಿ, ಮಿನಿಸ್ಟರ್ ಇದ್ದೀನಿ. ಪ್ರೋಟೋಕಾಲ್ನಾಗ ಏನು ಮಾಡ್ತಾರೆ ಆಫೀಸರ್ಸ್ ಅಂದ್ರೆ, ನಿಮಗೆ ಬರ್ತಾರೆ, ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ನಿಮಗೆ ಕರ್ಕೊಂಬಂದು ಎಸ್ಕಾಟ್ ಮಾಡ್ತಾರೆ. ಅಂದರೆ ನಿಮಗೆ ಕಸ್ಟಮ್ಸ್ ಡ್ಯೂಟಿನ ಎಗರ್ಸಕ್ಕೆ ಬರ್ತದೆ ಒಬ್ಬ ಪ್ರೋಟೋಕಾಲ್ ಆಫೀಸರ್ಗೆ.
ಅಂದ್ರೆ ಆ ಟೈಮಲ್ಲಿ ಚೆಕ್ ಮಾಡ್ತಾ ಇರಲಿಲ್ಲ ಪ್ರೋಟೋಕಾಲ್.
ಇನ್ವೆಸ್ಟಿಗೇಷನ್ ಟೈಮಲ್ಲಿ ಬಸವರಾಜ್ ಅಂತ ಒಬ್ಬ ಕಾನ್ಸ್ಟೇಬಲ್ ಬರ್ತಾ ಇದ್ರು, ಅದು ಎಸ್ಕಾರ್ಟ್ ಮಾಡ್ತಾ ಇದ್ರು.
ಅಲ್ಲ, ಅದೇ ರೀ ಹೇಳ್ತಿರೋದು, ಎಸ್ಕಾಟ್ ಕೂಡ ಮಾಡಿದ್ರೆ ಅಂತ ಇಟ್ಕೊಳ್ಳಿ. ನಾನು ಅದ್ರ ಬಗ್ಗೆ
ಮರಾಠದ ಮೀಸಲಾತಿ ಬಗ್ಗೆ ಕೇಳ್ರಿ, ಪ್ರೋಟೋಕಾಲ್ ಅವೆಲ್ಲ ಬೇಡ.
ಮಾತಾಡಕ್ ಬಿಡಪ್ಪ, ಮಾತಾಡಕ್ ಬಿಡ್ರಿ.
ಅಲ್ಲ ಸರ್,
ಪ್ರೋಟೋಕಾಲು ಹೆಂಗ್ ಮಿಸ್ ಆಪರೇಟ್ ಆಗಿದೆ ಅದಕ್ಕೆ ತನಿಖೆ ಆಗಲಿ. ನಾನು ಕೇಳ್ತಿರ್ತಕ್ಕಂಥದ್ದು ಇಷ್ಟು ಸರಿ, ಒಂದು ಸಲ ಅಲ್ಲ, ಎರಡು ಸರಿ ಅಲ್ಲ, ಮೂರು ಸಲ ಅಲ್ಲ, ನಾಲ್ಕು ಸರಿ ಅಲ್ಲ, 40 ಸರಿ 30 ಸರಿ ಹೋಗಿ ಬಂದಾರೆ. ಇದ್ರಾಗೇನು ಕೇಂದ್ರ ಸರ್ಕಾರದೇನು ಕೈವಾಡಿಲ್ಲ ಅಂತೀರಾ ನೀವು? ಕಸ್ಟಮ್ಸ್ ಯಾರಿಗೆ ಬರುತ್ತೆ? ಮತ್ತೆ ಪೊಲೀಸ್ ಆಫೀಸರ್ ಹೋದ ತಕ್ಷಣ ಕಸ್ಟಮ್ಸ್ ಬಿಟ್ಬಿಡ್ತಾರೆ ಒಳಗಡೆ. ಪೊಲೀಸ್ ಆಫೀಸರ್ ಹೋಗಿ ಬ್ಯಾಗ್ ಹಿಡ್ಕೊಂಡಾಗ ಕಸ್ಟಮ್ಸ್ನ ಬೈಪಾಸ್ ಮಾಡಿ ಕರ್ಕೊಂಡ್ ಬಂದ್ಬಿಡ್ತಾರಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ರಿ.
ಅಂದ್ರೆ ಕಸ್ಟಮ್ ಅಧಿಕಾರಿಗಳು ಮತ್ತೆ ರಾಜ್ಯ ಸರ್ಕಾರದ ಅಧಿಕಾರಿಗಳು ಎರಡೂ ಮಿಕ್ಸ್ ಮಾಡ್ತಾ ಇದ್ದಾರೆ, ಅಂದ್ರೆ ಇಬ್ರು ಸೇರಿ ಮಾಡ್ತಾ ಇದ್ದಾರೆ ಅಂತ.
ಕಸ್ಟಮ್ಸ್ ಇನ್ವಾಲ್ವ್ ಇದಾರಲ್ಲ, ಅದು ಫಸ್ಟ್ ಹೇಳ್ರಿ. ಅದೇ ನಾನು ಅಲ್ರಿ, ಅದು ಅದನ್ನ ಎರಡನೇ ಪ್ರಶ್ನೆ ನೀವು ಅವ್ರನ್ನೇ ಕೇಳ್ಬೇಕಲ್ಲ ಮೊದಲು.
DGP ಹೇಳಿದ್ರು ಅನ್ನೋ ರೀಸನ್ಗೆ ಅವ್ರೇನೋ
ಕಸ್ಟಮ್ಸ್ ಯಾರು ಹೆಂಗ್ ಬಿಟ್ರು ಅಂತಕ್ಕಂಥ ಪ್ರಶ್ನೆ ಯಾರಿಗೆ ಕೇಳ್ಬೇಕು ನೀವು?
ಸರ್, ಈಗ ಪ್ರೋಟೋಕಾಲ್ ಮಿಸ್ಯೂಸ್ ಆಗಿದೆ, ಜೊತೆಗೆ ಕಸ್ಟಮ್ಸ್ ಅವ್ರು ನೀವು ಹೇಳ್ತೀರಾ, ಕಸ್ಟಮರ್ಸ್ ಅವರು ಚೆಕ್ ಮಾಡ್ಬೇಕಾಯ್ತು ಅಂತ ಇಬ್ರು ಸೇರಿ ಮಾಡ್ತಾ ಇದ್ದಾರೆ ಅಂತ ಇದು.
ಅದೇ ರೀ, ಅಲ್ಲಲ್ಲ ಅದಂದ ಅದೇ ಹೇಳುದು. ಪ್ರೋಟೋಕಾಲ್ ಮಿಸ್ಯೂಸ್ ನಾಳೆ ನಿಮಗೂ ಮಿಸ್ಯೂಸ್ ಮಾಡ್ಬೋದು. ಪ್ರೋಟೋಕಾಲ್ ನಿಮಗೆ ಕಳಿಸಿದ್ರೆ ಅಲ್ಲಿ ಏರೋಪ್ಲೇನ್ವರೆಗೆ ಬಿಟ್ಟು ಬರೋದು, ಕುಂದ್ರಿಸೋದು, ಇಮಿಗ್ರೇಷನ್ ಕರ್ಕೊಂಬರೋದು, ಅಥವಾ ಬ್ಯಾಗೇಜ್ ಹೆಲ್ಪಿಗೆ ಪ್ರೋಟೋಕಾಲ್ ಇರುತ್ತೆ. ಪ್ರೋಟೋಕಾಲು ಕಸ್ಟಮ್ಸ್ನ ವೈಲೇಟ್ ಮಾಡೋಕ್ಕೆಲ್ಲ ಇರ್ತದ?
ಗ್ರೀನ್ ಬರ್ತಾ ಇದ್ರು ಅವರು ವಿತೌಟ್ ಎನಿ ಲೈಸೆನ್ಸ್.
ಅದೇ ರೀ, ಹೆಂಗ್ ಮತ್ತೆ ಯಾರು ಮಾಡ್ತಾರೆ ಅಬ್ಸರ್ವೇಷನ್? ಯಾರು ಮಾಡ್ಬೇಕದ್ನ? ಯಾರು ಮಾಡಕ್ಕೆ ಅಬ್ಸರ್ವೇಷನು? ಒಂದು ಸರಿ ಓಕೆ, ಎರಡು ಸರಿ ಓಕೆ. ನಿಮ್ಮ ರಿಪೋರ್ಟ್ ಪ್ರಕಾರ 30-40 ಟೈಮ್ ಹೋಗಿ ಬಂದಿದ್ದಾರೆ ತಾನೆ? ಮತ್ತೆ ಇದು ಯಾರು ಇನ್ವಾಲ್ವ್ ಯಾರು ಇದ್ದಾರೆ? ಇನ್ವಾಲ್ವ್ಮೆಂಟ್ ಬಗ್ಗೆ ಯಾರು ಮಾತಾಡೋದೇ ಬೇಡ, ಕಸ್ಟಮ್ಸ್ ಬಗ್ಗೆ ಯಾರು ಮಾತನಾಡೋದೇ ಬೇಡ. ಹಗಲೆಲ್ಲ ಬರೋದು ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ, ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ ನಮ್ಮ ಕೇಳ್ತೀರಿ, ಕೇಳಿ, ತೊಂದರೆ ಇಲ್ಲ. ಬಟ್ ಕಸ್ಟಮ್ಸ್ ಇಲ್ಲಿ ಕಸ್ಟಮ್ಸ್ ಅವ್ರ ಇನ್ವಾಲ್ವ್ಮೆಂಟ್ ಆಗಿದೆ ಅಂತ ನೀವು ಯಾರು ಮಾತಾಡಕ್ ಹೋಗೋದಿಲ್ವಾ?
ಅಲ್ಲ, ಇಬ್ರು ಇದಾರೆ ಅಂತ ಕೇಳ್ತಾರೆ.
ಅದು ಅಬ್ವಿಯಸ್ಲಿ ಇದಾರಂತ ತಾನೇ ನೀವು ಹೇಳೋದೀಗ.
ಎರಡು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಇಬ್ರು ಅಧಿಕಾರಿಗಳು,
ಅಲ್ರಿ, ರಾಜ್ಯ ಸರ್ಕಾರ ಅಲ್ಲಿ ಬರಲ್ಲ. ಇಲ್ಲಿ ನಾವು ಕೇಂದ್ರ ಸರ್ಕಾರ ಅಂತ ಹೇಳಿವಾ ನಿಮಗಲ್ಲಿ?
ಕಸ್ಟಮ್ಸ್ ಅಧಿಕಾರಿಗಳು.
ಅಲ್ರಿ, ಕಸ್ಟಮ್ಸ್ ಅಧಿಕಾರಿ ಅಂತೇಳಿ ಕೇಂದ್ರ ಸರ್ಕಾರ ಅಂತ ಹೇಳಿವ ನಿಮಗೆ? ಕೇಂದ್ರ ಸರ್ಕಾರ ಇರ್ತಕ್ಕಂಥದ್ದು ಕಸ್ಟಮ್ಸ್. ಸೊ ಅವ್ರನ್ನ ಕೇಳಬೇಕು. ಅಲ್ಲಿನೂ ಆಗಿರ್ತಕ್ಕಂಥ ಇನ್ವಾಲ್ವ್ಮೆಂಟ್ ಇಲ್ಲಾರಂಗೆ ಇದು ಒಳಗೆ ಬರಕ್ ಸಾಧ್ಯ ಇಲ್ಲ ಅಂತ ನಾವು.
ಸರ್, ಇದೇ.